ನಮಸ್ತೆ, ಶುಭೋದಯ. ಇವಾಗ ಸ್ನಾನ ಎಲ್ಲ ಆಯಿತು. ಇವತ್ತು ಒನ್ ಡೇ ಟ್ರಿಪ್ ಹೋಗ್ತಾ ಇದ್ದೀವಿ. ನನ್ನ ಮಗನ ಎದ್ದೇಳಿಸ್ಕೊ, ಐದೂವರೆ ಆಗಿದೆ. ಆರೂವರೆ ಅಷ್ಟರಲ್ಲಿ ಹೋಗಬೇಕು. ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ನೆಕ್ಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಅವನ್ನ ಎದ್ದೇಳಿಸ್ಬೇಕು. ಎದ್ದು ಅವ್ನ ಎದ್ದೇಳಿಸಿ ಅವ್ನಿಗೆ ಸ್ನಾನಕ್ಕೆ ಹೋದ್ಮೇಲೆ ನಾನು ರೆಡಿಯಾಗಿ ಸಿಗ್ತೀನಿ. ಎಲ್ಲಿ ಹೋಗ್ತಾಯಿದ್ದೀವಿ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಬನ್ನಿ. ರೆಡಿ ಆದ್ವಿ, ಇವಾಗ ಹೊರಡ್ತೀವಿ. ಆರು ಗಂಟೆ ಆರು ಹೊತ್ತಾಗೈತೆ. ಈ ಡ್ರೆಸ್ ಹಾಕಿದ್ದೀನಿ ಇಷ್ಟೇ, ಸಿಂಪಲ್ ರೆಡಿ. ಕೂದಲೆಲ್ಲ ಒದ್ದೆ, ಅದಕ್ಕೆ ಒಣಗಲಿ ಅಂತ ಬಿಟ್ಟಿದ್ದೀನಿ. ಆದರೆ ಹಿಂಗೆ ಫ್ರೀ ಹೇರು, ಇಲ್ಲಾಂದರೆ ರಿಬ್ಬನ್ ಹಾಕ್ತೀನಿ. ಜಸ್ಟ್ ಬಿಸಿನೀರು ಕುಡ್ದಿದ್ದೀನಿ ಮತ್ತು ಟ್ಯಾಬ್ಲೆಟ್ ನುಂಗಿದ್ದೀನಿ ಥೈರಾಯ್ಡ್ದು ಅಷ್ಟೇ. ನನ್ನ ಮಗನ ರೆಡಿಯಾಗಿದ್ದಾನೆ. ಚೋಟು, ಎಲ್ಲೈತಿದ್ಯಾ? ನಿನ್ನ ಡ್ರೆಸ್ ತೋರಿಸ್ತೀನಿ ಬಾ. ಅಷ್ಟೇ, ಇವಾಗ ಹೊರಡಬೇಕು. ನಮ್ಮ ಮನೆಯವ್ರು ಬರ್ತಾಯಿಲ್ಲ, ಯಾರ್ಯಾರು ಬರ್ತಾರೆ ಅಂತೆಲ್ಲ ವೀಡಿಯೋ ಮಾಡ್ತೀನಿ. ಎಲ್ಲಿಗೆ ಅಂತ ಹೋಗ್ತಾ ಹೇಳ್ತೀನಿ, ಬನ್ನಿ. ಅವರೇ ಹಾಗೆ ಹೋಯ್ತು. ವೆಯ್ಟ್ ಮಾಡ್ತಾಯಿದ್ದೀವಿ ಟಿ ಟಿಗೆ. ನೋಡೋಣ ಎಷ್ಟೊತ್ತಿಗೆ ಹೊರಡ್ತೀವಿ ಅಂತ. ಆರು ಗಂಟೆಗೆ ಹೊರಡೋದ ಅಂದ್ಕೊಂಡು ಆರೂವರೆ ಆಗೋಗೈತೆ. ಏಳು ಗಂಟೆ ಆಗ್ಬೋದು ಅವರು ಅಲ್ಲಿಂದ ಬಂದು ನಮ್ಮನ್ನ ಹತ್ತಿಸ್ಕೊಂಡು ಹೋಗೋಷ್ಟರಲ್ಲಿ ಏಳು ಗಂಟೆ ಆಗೋಗುತ್ತೆ. ಆರು ಗಂಟೆ ಅಂದ್ಕೊಂಡಿದ್ವಿ. ಇವತ್ತಿನ ಟ್ರಿಪ್ ಹೆಂಗಾಗುತ್ತೆ ನೋಡೋಣ. ಆದಷ್ಟು ವೀಡಿಯೋ ಮಾಡ್ತೀನಿ. ಇವಾಗ ನಮ್ಮ ಮನೆ ಹತ್ರ ಶಿವನ ದೇವಸ್ಥಾನ ಇದೆ, ಅಲ್ಲಿ ಬನ್ನಿ ಅಂತ ಹೇಳಿದ್ವಿ. ಇಲ್ಲೆಲ್ಲ ನಮ್ಮ ಮನೆ ಕಡೆ ಎಲ್ಲ ಟರ್ನ್ ಮಾಡೋಕ್ಕಾಗಲ್ಲ ಟಿ ಟಿ ಅಂತ ಕೂತಿದ್ವಿ. ಇವಾಗ ಒಂದು ಐದು ನಿಮಿಷ ಬರ್ತಾರೆ, ಬರ್ತಾಯಿದ್ದೀವಿ ಅಂತಂದರು. ನಾನು, ಪುಟ್ಟಿಯಕ್ಕ, ಕವಿತಾ, ನಮ್ಮ ಸೊಸೆ ಮುದ್ದು, ನನ್ನ ಮಗ ಮತ್ತು ನನ್ನ ಮಗನ ಫ್ರೆಂಡ್ ಇಷ್ಟು ಬಂದು ಹತ್ತಿದ್ವಿ ಟಿ ಟಿನ. ಅವರು ಅವ್ರ ಮನೆ ಕಡೆಯಿಂದನೇ ಎತ್ಕೊಂಡು ಬಂದಿದ್ದರು, ಅವ್ರ ಮನೆ ಕಡೆಯಿಂದನೇ ಬರ್ತಾಯಿತ್ತು ಟಿ ಟಿ. ಲಿಶಾಂತ್ ಆವಾಗಲೇ ನಿದ್ದೆ ಹೊಡಿತಾ ಇದ್ದಾನೆ. ಮತ್ತು ಚೋಟು ಮತ್ತು ನನ್ನ ಮಗ ಇಬ್ಬರೂ ಅವರು ನಿದ್ದೆ ಮಾಡ್ತಾಯಿದ್ರು. ಯಾರ್ಯಾರು ಹೋಗಿದ್ವಿ ಅಂದರೆ, ಈಗ ನಾ ಆವಾಗಲೇ ಹೇಳಿದ್ನಲ್ಲ, ನಾನು, ಕವಿತಾ, ಪುಟ್ಟಿಯಕ್ಕ, ನಮ್ಮ ಸೊಸೆ ಮುದ್ದು, ಮತ್ತು ಲಿಶಾಂತು, ನಮ್ಮ ಆಂಟಿದಿರಿಬ್ಬರು, ನಮ್ಮಮ್ಮ, ನಮ್ಮ ತಂಗಿ, ನಮ್ಮ ಅತ್ತೆ ಬೊಬ್ಲು, ನಮ್ಮ ಆಂಟಿ ಮಗ, ಇಷ್ಟು ಜನ ಹೋಗಿದ್ವಿ ನೋಡಿ. ಬಂದ್ವಿ, ಅಷ್ಟರಲ್ಲಿ ಇಷ್ಟು ಕ್ಯೂ ಆಗಿತ್ತು. ಎಂಟೂವರೆ ಎಂಟು ಮುಕ್ಕಾಲಾಗಿತ್ತು ಅನಿಸುತ್ತೆ. ನಾವೇ ಲಾಸ್ಟ್ ಅಂದ್ಕೊಂಡು ಅಂದ್ಕೊಂಡ್ವಿ. ಇದು ನೋಡಿ ಎಂಟ್ರೆನ್ಸು. ತುಂಬ ಬೇಗ ಬಂದು ಕಾಯ್ತಾ ಇರ್ತಾರೆ. ಬೇಗ ಹೋದ್ರೇ ಮಜಾ. ನಿಶಾಂತ್ ಬೇಜಾರಲ್ಲಿದ್ದಾನೆ. ಚೆನ್ನಾಗಿರುತ್ತೆ ನೋಡಿ. ಇವಾಗ ಇನ್ನೊಂದು ಹತ್ತು ನಿಮಿಷ ಬಿಟ್ಕೊಂಡು ನೋಡು, ಇಷ್ಟು ಕ್ಯೂ ಆಗಿತ್ತು. ಎಲ್ಲಿಗೆ ಹೋಗೋ ಎಲ್ಲಿಗೆ ಬಂದಿದ್ದೀವಿ ಅಂದರೆ hima gopal swami ಬೆಟ್ಟಕ್ಕೆ ಬಂದಿದ್ದೀವಿ. ಸಖತ್ತಾಗೈತೆ ವ್ಯೂ. ಇವಾಗ ಬಸ್ ಹತ್ತಿದ್ವಿ. ಬಸ್ಸಲ್ಲಿ ಏನು ರೂಲ್ಸ್ ಅಂದರೆ ಹೋಗ್ಬೇಕಾದ್ರೆ ಟಿಕೆಟ್ ತಗೋತಾರೆ ಒಬ್ರಿಗೆ ಅರವತ್ತು ರೂಪಾಯಿ. ಅಂದರೆ ಬರ್ಬೇಕಾದ್ರೆ ಟಿಕೆಟ್ ಇಲ್ಲ, ಫಸ್ಟೇ ಟಿಕೆಟ್ ತಗೊಂಡು ಆ ಕಡೆಯಿಂದ ಏನು ಟಿಕೆಟ್ ಇಲ್ಲ, ಹಂಗೇನೆ ಬಸ್ ಹತ್ಕೊಂಡು ಬರ್ಬೋದು ನೋಡಿ. ಎಷ್ಟು ಚೆನ್ನಾಗಿ ವ್ಯೂ ಕಾಣಿಸ್ತಾ ಇದೆ ಅಂದರೆ ಸಖತ್ತಾಗಿದೆ. ನೀವು ಒಂದ್ಸರಿ hima gopal swami ಬೆಟ್ಟಕ್ಕೆ ಮಿಸ್ ಮಾಡದೆ ಹೋಗಿ. ಇದು ಬಸ್ಸಲ್ಲಿ ಹೋಗ್ಬೇಕಾದ್ರೆ ತೆಗ್ದಿರೋದು. ರಿಯಲ್ ಅಂತೂ ಚೆನ್ನಾಗಿ ಕಾಣಿಸ್ತಾಯಿತ್ತು. ರಿಯಲ್ ನೋಡ್ತಾಯಿದ್ರೇ ಚೆಂದ, ಚಳಿಗೂ ಅದಕ್ಕೂ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಹೋದ್ವಿ. ದೇವಸ್ಥಾನ ಫಸ್ಟು ರಶ್ ಇರಲಿಲ್ಲ. ಆಮೇಲೆ ಸ್ವಲ್ಪ ಏನಕ್ಕೆ ಲೇಟ್ ಆಯಿತು ಅಂದರೆ ಹುಡುಗರು ಬಂದಿದ್ದರು, ಎರಡು ಬಸ್ ಹುಡುಗರು. ಅವ್ರದ್ದು ಹಲೋ ಇಲ್ವಲ್ಲ, ಅವ್ರ ಬಸ್ಸಲ್ಲೇ ಬಂದಿದ್ದರು, ಗೌರ್ಮೆಂಟ್ ಬಸ್ಸಲ್ಲೇ. ಅವ್ರದ್ದು ಬಿಡಲಿಲ್ಲ. ನಾವು ಮಾಮೂಲಿ ಅಲ್ಲಿಗೆ ಯಾವುದೋ ಬಸ್ ಮಾಡಿರ್ತಾರೆ, ಅದರಲ್ಲೇ ಆ ಬಸ್ನ ಸ್ಟಾಪ್ ಮಾಡಿಸಿ, ಕ್ಯೂ ನಿಂತಿದ್ವಲ್ಲ ಆ ಕಡೆ ರೈಟ್ ಸೈಡಲ್ಲಿ ಸ್ಟಾಪ್ ಮಾಡಿಸಿ ಈ ಬಸ್ಗಳಿಗೆ ಎರಡು ಬಸ್ ಹತ್ತಿಸಿ ಕಳಿಸ್ಬಿಟ್ಟು ಆಮೇಲೆ ನಮ್ಮನ್ನು ಬಿಟ್ಟರು. ಹಂಗಾಗಿ ಒಂದು ಅರ್ಧ ಗಂಟೆ ಆಗೋಯಿತು. ಈ ಬೆಟ್ಟದಿಂದ ಮೇಲಕ್ಕೆ ಹತ್ತು ನಿಮಿಷ ಅಷ್ಟೇ ಜರ್ನಿ. ಏನು ತುಂಬ ತುಂಬ ಟೈಮ್ ಆಯ್ತೇನೋ ಅಂತ. ಸೀಟ್ ಸಿಕ್ಕಲಿಲ್ಲ ಅಂದರೂ ಪರವಾಗಿಲ್ಲ, ಹತ್ತು ಬಿಡಿ, ಹತ್ತು ನಿಮಿಷ ನಿಂತ್ಕೊಂಡೇ ಹೊರ್ಟೋಗ್ಬಿಡ್ಬೋದು. ಆ ವ್ಯೂ ನೋಡ್ತಾ ಇದ್ರೇ ಟೈಮ್ ಪಾಸ್ ಆಗೋದು, ಇಷ್ಟು ಬೇಗ ಬಂದ್ಬಿಡ್ತಾ ಅನಿಸುತ್ತೆ. ಅಷ್ಟು ಚೆನ್ನಾಗಿತ್ತು. ಹೋಗಿ ಹತ್ತು ಹತ್ತೇ ನಿಮಿಷ ಅನಿಸುತ್ತೆ, ಹತ್ತರಿಂದ ಹನ್ನೆರಡು ನಿಮಿಷ ಒಳಗಡೆನೇ ಆಗೋಗುತ್ತೆ. ಎಕ್ಸಾಕ್ಟ್ಲಿ ಹತ್ತು ನಿಮಿಷ ಅಂತ ಅಂದ್ಕೊಂಡಿದ್ದೀನಿ, ಹನ್ನೆರಡು ನಿಮಿಷ ಆಗೋಗುತ್ತೆ. ಹೋಗಿ ಮಿಸ್ ಮಾಡಲೇಬೇಡಿ. ಇಲ್ಲಿಂದ ಇನ್ನೂ ಮೂರು ನಾಲ್ಕು ಪ್ಲೇಸ್ ಹೋಗಿದ್ವಿ, ಅದನ್ನು ನೆಕ್ಸ್ಟು ಕಂಟಿನ್ಯೂ ಆಗುತ್ತೆ ವೀಡಿಯೋ. ಅಂದರೆ ಈ ವೀಡಿಯೋದಲ್ಲಿ ಹಾಕಲ್ಲ, ಫುಲ್ ಲೆಂತಿ ಆಗುತ್ತೆ. ಇನ್ನು ಒಂದು ವೀಡಿಯೋ ಅಥವಾ ಎರಡು ವೀಡಿಯೋ ಕಂಟಿನ್ಯೂ ವೀಡಿಯೋ ಬರ್ತದೆ. ಎಷ್ಟು ಚೆನ್ನಾಗಿ ಮಂಜು ಬೀಳ್ತಾಯಿತ್ತು ಅಂದರೆ ನೋಡಿ, ರಿಯಲ್ ಅಂತೂ ನೋಡೋಕ್ಕೆ ಸಖತ್ತಾಗಿತ್ತು, ಆಹಾ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಯಾರೆಲ್ಲ ಹೋಗಿಲ್ಲ ಹೋಗಿ ಮಿಸ್ ಮಾಡ್ಕೋಬೇಡಿ ಈ ಪ್ಲೇಸ್ನ ಅಂತ. ದರ್ಶನ ಮಾಡ್ಕೊಂಡು ಒಳಗಡೆ ವೀಡಿಯೋ ಇರಲಿಲ್ಲ, ಅಲೋ ಇರಲಿಲ್ಲ, ಹಂಗಾಗಿ ವೀಡಿಯೋ ಮಾಡಲಿಲ್ಲ. ಇದು ಆಚೆ ಎಲ್ಲ ದರ್ಶನ ಮಾಡ್ಕೊಂಡು ನನ್ನ ಮಗ ಏನೋ ಕಾಮಿಡಿ ಮಾಡ್ತಾಯಿದ್ದ. ಆಮೇಲೆ ಬಿಸಿ ಬಿಸಿ ಖಾರ ಪೊಂಗಲ್ ಕೊಟ್ಟರು, ಸಖತ್ತಾಗಿತ್ತು. ಆಹಾ, ಇನ್ನೊಂದು ಸ್ವಲ್ಪ ತಿಂತಾ ಇರೋಣ ಅಂತ ಚಳಿಗೂ ಅದಕ್ಕೂ. ಪ್ರಸಾದದ ಮುಂದೆ ಯಾವ ತಿಂಡಿನೂ ಇಲ್ಲ, ಯಾವ ಊಟನೂ ಇಲ್ಲ, ಅಷ್ಟು ಚೆನ್ನಾಗಿತ್ತು ನೋಡಿ. ಅದರಿಂದ ಮುಂದೆ ಈ ಥರ ಸುತ್ತ ಹಿಂಗೆ ಇದೆ, ನೋಡ್ತಾ ಇದ್ದರೆ ಅಲ್ಲಿಂದ ಬರೋಕ್ಕೆ ಮನಸ್ಸಾಗಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಿರೋ ಪ್ಲೇಸ್ಗಳಿತ್ತು, ಇನ್ನೂ ನಾಲ್ಕೈದು ಅಂದ್ಬಿಟ್ಟು ಬೇಗ ಹೊರ್ಟ್ಬಿಟ್ವಿ. ಚೆನ್ನಾಗಿತ್ತು.
ಇವಾಗ ಬಂದು ದೇವ್ರ ದರ್ಶನ ಆಯಿತು, ಪ್ರಸಾದ ಕೊಟ್ಟರು, ಪ್ರಸಾದ ತಿಂದ್ವಿ. ಸಖತ್ತಾಗೈತೆ ಹಿಮ ಮಾತ್ರ, ನೀವು ಒಂದ್ಸರಿ ಬರಲೇಬೇಕು. ಎಲ್ಲ ವೇಸ್ಟ್ ಪಾಟಿಗಳು ಇಲ್ಲಿ ಕೂತಿದ್ದಾರೆ.
ನೀನು ದೊಡ್ಡ ವೇಸ್ಟ್ ಬಡಿವ, ದೊಡ್ಡ ವೇಸ್ಟ್ ಬಡಿ.
<laughs>
ನಾವು ಹೋದ್ರೆ ನಮ್ಗೂ ಡಬಲ್.
ಮಿಸ್ ಮಾಡ್ಕೊಳ್ಳೇಬೇಡಿ ಈ ಪ್ಲೇಸು, ಸಖತ್ತಾಗೈತೆ. ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡು ಬರ್ತೀವಿ ಇವಾಗ.
ಬಬ್ಲು ನಾನೇ ನಡಿಬೇಕು ಅಂತ ನೋಡಿ ಸ್ವೆಟ್ರೆಲ್ಲ ಮೇಲೆ ಎತ್ಕೊಂಡಿತ್ತು ಎಳ್ಕೊಂಡು. ಅವ್ನು ಹಿಂದಿಂದೆ ಓಡಬೇಕು, ಅವ್ನು ಎತ್ಕೊಳ್ಳಂಗಿಲ್ವಂತೆ, ಹಿಡ್ಕೊಳ್ಳ ಕೈನೂ ಹಿಡ್ಕೊಬಾರ್ದಂತೆ, ಆ ಥರ ಓಡ್ತಾ ಇದ್ದ. ನಮ್ಮಮ್ಮಂಗೆ ಭಯ ಬಿದ್ದುಬಿಡ್ತಾರೆ ಅಂತ. ಬಬ್ಲು ನಡೆಯೋದು ಕಲ್ತ್ಬಿಟ್ಟು ಅಪ್ಪಪ್ಪ ಏನು ಆಡ್ತಾನೋ, ಎಲ್ಲ ಕಡೆನೂ ನಾನೇ ನಡಿಬೇಕು, ನಾನೇ ಮೆಟ್ಲು ಹತ್ತಬೇಕು, ಆ ಥರ ಚೆನ್ನಾಗಿತ್ತು ಈ ಪ್ಲೇಸ್ ಅಂತೂ. ಯಾರೆಲ್ಲ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಇನ್ನೊಂದು ಎರಡು ಮೂರು ಪ್ಲೇಸ್ ಇದೆ, ಇಲ್ಲಾಂದರೆ ಒಂದು ವಿಡಿಯೋ ಒಂದು ಅಥವಾ ಎರಡು ವಿಡಿಯೋ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಕೆಳಗಡೆ ಸ್ವಲ್ಪ ಮೇಲೆ ಹತ್ತಬೇಕು, ಮೆಟ್ಲಿದೆ. ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ, ಹಂಗೆ ಸ್ವಲ್ಪ ವೀಡಿಯೋ ಫೋಟೋ ಎಲ್ಲ ತಗೋತಾ ಇದ್ವಿ. ನಮ್ಮ ಸೊಸೆ ಮುದ್ದು ಫೋಟೋಗ್ರಾಫರ್ ಫೋಟೋ ತೆಗಿತಾ ಇದ್ದಾಳೆ ಕವಿತಂಗೆ, ಅವಳೇ ಫೋಟೋ ಎಲ್ಲ ತೆಗ್ದಿರೋದು. ಈ ಕಡೆ ಬಸ್ಗಳೇನು ಹತ್ತತ್ತು ನಿಮಿಷಕ್ಕೂ ಇದೆ, ಭಯನೂ ಪಡಬೇಡಿ. ಇಷ್ಟೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಂಗಾರೆ ಫೋಟೋಗಳನ್ನ ಆ್ಯಡ್ ಮಾಡ್ತೀನಿ. ಲೈಕ್ ಮಾಡಿ, ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನೋಡೋರೆಲ್ಲ ಹಾಗೆ ನೋಡಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you so much. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವ್ರಿಗೆ ನೋಡಿ, ಅದು ಕ್ಯೂ ನಿಂತಿರೋದು ಮತ್ತೆ ವಾಪಸ್ ಹೋಗೋಕ್ಕೆ. ಈಗ ಬಂದಿದ್ದೀವಲ್ಲ ಬಸ್ಸು, ಅದೇ ರಿಟರ್ನ್ ವಾಪಸ್ ಹೋಗೋಕ್ಕೆ. ಅದು ಫ್ರಂಟ್ ಆ ಥರ ಇದೆ ನೋಡಿ arch. Thank you, bye bye. Next ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಹಾಗೆ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ ನೋಡಿ. ಹಾಗೆ ಫೋಟೋಗಳನ್ನ ಸ್ವಲ್ಪ ಆ್ಯಡ್ ಮಾಡ್ತೀನಿ, ಅಲ್ಲಿ ಫೋಟೋಗಳು ತಗೊಂಡಿರೋದು. Bye bye, thank you so much. ಬೈಕಬೇಡಿ, ಇನ್ನೊಂದು ಎರಡು ಮಾತು ಮಾತಾಡ್ತೀನಿ. ಬಸ್ಸಲ್ಲಿ ಹೋಗ್ಬೇಕಾರೆ ಹಿಂದೆ ಇದು ಫೋಟೋ ತೆಗ್ದಿದ್ದು, ಅಲ್ಲಿ ಆನೆ ಕಾಣಿಸ್ತೈತೆ ಅಂತ. ಆನೆ ದೇವಸ್ಥಾನದ ಸುತ್ತ ಬಂದು ಪ್ರದಕ್ಷಿಣೆ ಆಗುತ್ತಂತೆ ಮೂರು ಗಂಟೆಗೆ.
ಮುಗಿಸ್ಕೊಂಡು ಬಸ್ ಹತ್ತಿದ್ವಲ್ಲ, ಇವಾಗ ತಿಂಡಿಗೆ ಬಂದ್ವಿ. ತಿಂಡಿಗೆ ನನ್ನ ಮಗ ದೋಸೆ ತಗೊಂಡಿದ್ದ, ನಾನು ಇಡ್ಲಿ ತೊಗೊಂಡಿದ್ದೆ. ಯಾಕಂದರೆ ದೋಸೆಗೆ ತುಂಬ ಎಣ್ಣೆ ಅದೆಲ್ಲ ಹಾಕಿರ್ತಾರೆ ಅಂತ. ನನ್ನ ಆಂಟಿ ಮಗ ಪಲಾವ್ ತಗೊಂಡಿದ್ದ. ಅಷ್ಟೇ. ಇವಾಗ ಫೋಟೋಗಳು ಆ್ಯಡ್ ಮಾಡ್ತೀನಿ ನೋಡಿ. Thank you so much ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರಾ. ಬಾಯ್ ಬಾಯ್ ಬೈಕೋಬೇಡಿ, ಏನಪ್ಪ ಇಷ್ಟೊಂದು ಮಾತಾಡ್ತಾಳೆ ಅಂತ. ಇವಾಗ ತುಂಬ ಮಾತಾಡೋದು ಕಲ್ತ್ಬಿಟ್ಟಿದ್ದೀನಿ. ಮಾತಾಡೋಕ್ಕೆ ಬರಲ್ಲ ಅಂದ್ಕೊಂಡಿದ್ದೆ, ಇವಾಗ ಎಷ್ಟಾದರೂ ಮಾತಾಡ್ತೀನಿ. ಮೊದಲೆಲ್ಲ ಮ್ಯೂಸಿಕ್ ಆ್ಯಡ್ ಮಾಡ್ತಿದ್ದೆ, ಇವಾಗ ಮ್ಯೂಸಿಕ್ಕಿಂತ ನಾನು ಮಾತಾಡೋದೇ ಇಷ್ಟ. ಯಾರಿಗೆಲ್ಲ ಈ ಒಂಚೂರಾದ್ರು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you so much.